ವಿವಿಧ ಕಾಮಗಾರಿಗಳಿಗೆ ಶಾಸಕರಿಂದ ಪೂಜೆ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕು ಕೈವಾರ ದೊಡ್ಡಕೆರೆ, ಅಕ್ಕಿಮಂಗಲ ಕೆರೆ, ತಳಗವಾರ ಅಮಾನಿಕೆರೆ ಅಭಿವೃದ್ಧಿಗಾಗಿ ಸುಮಾರು 1 ಕೋಟಿ 30 ಲಕ್ಷ ವೆಚ್ಚದಲ್ಲಿ ನಡೆಯಲಿರುವ ಕಾಮಗಾರಿಗಳಿಗೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಬಹಳಷ್ಟು ಕೆರೆಗಳು ಮಳೆಯಿಂದ ಸೋರಿಕೆ ಆಗ್ತಿದ್ದು, ಜನರಿಗೆ ಓಡಾಡಲು ತೊಂದರೆ ಆಗ್ತಿದ್ದು, ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಕೆರೆಗಳ ಅಭಿವೃದ್ಧಿಗಾಗಿ ಮೊದಲನೇ ಆದ್ಯತೆ ನೀಡುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಶೇಖ್ ಮೌಲಾ, ಮುಖಂಡರಾದ ಕೈವಾರ್ ಸುಬ್ಬಾರೆಡ್ಡಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಂಜುನಾಥ್, ಗ್ರಾಮ ಪಂಚಾಯತಿ ಸದಸ್ಯರಾದ ಪ್ರದೀಪ್, ಜೆ ಸಂದೀಪ್, ಪ್ರಭಾಕರ್, ಜೆಸಿಬಿ ಶಿಬು, ರವಿ, ರಾಮಚಂದ್ರ, ವೆಂಕಟೇಶ್, ರಾಜಗೋಪಾಲ್, ಉಮ್ಮಾ, ಮಂಜುನಾಥ್ ಗೌಡ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಜರಿದ್ದರು.
ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳ ಜೊತೆಗೆ ನಾವೆಲ್ಲರೂ ಕೂಡ ಬಂದು ಮತ್ತು ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರ ಜೊತೆಯಲ್ಲಿ ಬಂದು ವೀಕ್ಷಣೆ ಮಾಡಿ ತಕ್ಷಣಕ್ಕೆ ನಾವು ಬೇರೆ ಒಬ್ಬರಿಗೆ ಸಂದೀಪ್ ಅವ್ರಿಗೆ ಅದಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿದ್ವಿ. ತಕ್ಷಣಕ್ಕೆ ಇದನ್ನು ಆ ಸೋರಿಕೆ ನಿಲ್ಲಿಸುವಂಥದ್ದನ್ನು ಮಾಡಲಿಕ್ಕೆ ಆವತ್ತಿನ ಸಂದರ್ಭದಲ್ಲಿ ಮತ್ತು ಇಲ್ಲಿ ಮೋರಿ ಹತ್ರ ಕೂಡ ನಾವು ವೀಕ್ಷಣೆ ಮಾಡಿ ಇದಕ್ಕೇನಾದರೂ ಒಂದು ಮಳೆಗಾಲ ಬಂದಾಗ ನೀರು ಏನು ಕೋಡಿ ಹರಿಯುತ್ತೆ, ಆ ಕೋಡಿ ಹರಿಯುವಂಥ ಸಂದರ್ಭದಲ್ಲಿ ರೈತರು ಓಡಾಡುವಂಥ ಸಂದರ್ಭದಲ್ಲಿ ನೀರ್ ಮೇಲೆ ಹೋಗ್ಬೇಕಾಗಿತ್ತು. ಹಾಗಾಗಿ ಇದನ್ನು ಕೂಡ ನಾನು ನೀರ್ ಮೇಲೆ ಓಡಾಡೋದು ಬೇಡ, ಅದಕ್ಕೆ ಒಂದು ಪೈಪ್ಗಳು 2.5 ಅಡಿ ಹೈಟ್ ಪೈಪ್ಗಳು ಹಾಕಿ ಅದರ ಮೇಲೆ ಒಂದು ಕಾಂಕ್ರೀಟ್ ಹಾಕಿ ನೀರು ಕೋಡಿ ಹರಿದಾಗ ನೀರು ಪೈಪ್ಗಳ ಮೂಲಕ ನೀರು ಹೋಗುತ್ತೆ, ಆದರೆ ನಡೆಯುವಂಥವ್ರಿಗೆ ಯಾವುದೇ ನೀರು ಕೂಡ ಕಾಲಿಗೆ ತಾಗಬಾರ್ದು ಅನ್ನೋ ರೀತಿಯಿಂದ ಅದನ್ನು ಆವತ್ತಿನ ಸಂದರ್ಭದಲ್ಲಿ ನಾನು ಇದಕ್ಕೆ ಹೊಸ ಒಂದು ಪ್ಲಾನ್ ಮಾಡಿ ಇದಕ್ಕೆ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ವಿ. ಸುಮಾರು ಇವತ್ತು 4702 ಒಂದು ಹೆಡ್ಡಲ್ಲಿ ಇವತ್ತು ಸುಮಾರು 5.5ರಿಂದ 6 ಕೋಟಿ ಇವತ್ತು ಬೇರೆ ಬೇರೆ ಕೆರೆಗಳು, ಗಂಜೂರು ಇರ್ಬೋದು, ಮಡಬಳ್ಳಿ ಇರ್ಬೋದು, ಕೈವಾರ ದೊಡ್ಡ ಕೆರೆ ಇರ್ಬೋದು, ಇನ್ನೂ ಅನೇಕ ಕೆರೆಗಳನ್ನು ನಾವು ತಗೊಂಡು ಇವತ್ತು ಇಲ್ಲಿ ಅಕ್ಕಿಮಂಗಲ ಮತ್ತು ಕೈವಾರ ದೊಡ್ಡ ಕೆರೆ ಒಟ್ಟು ಎರಡೂ ಕೆರೆಗಳ 70 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದೇ ಸ್ಥಳದಲ್ಲಿ ಇವತ್ತು ಪೂಜೆ ಮಾಡಿದ್ದೇವೆ. ಅಲ್ಲಿ 35 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ನಡೆಯುತ್ತೆ ಮತ್ತು ಇಲ್ಲಿ 35 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ನಡೆಯುತ್ತೆ. ಇದು ಒಟ್ಟು ಎರಡೂ ಕಾಮಗಾರಿಗಳು ಸೇರಿ 2ರಿಂದ 3 ತಿಂಗಳ ಒಳಗಡೆ ಆ ಕಾಮಗಾರಿ ಪೂರ್ಣಗೊಳಿಸುವಂಥದ್ದಕ್ಕೆ ಅಧಿಕಾರಿಗಳಿಗೂ ತಿಳಿಸಿದ್ದೇನೆ ಮತ್ತು ಗುತ್ತಿಗೆದಾರರಿಗೂ ಕೂಡ ಇದು ಗುಣಮಟ್ಟದಿಂದ ಕೂಡಿರುವಂಥದ್ದಕ್ಕೆ ಅವ್ರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೇನೆ. ಇನ್ನು ಮುಂದಿನ 2-3 ತಿಂಗಳಲ್ಲಿ ಕಾಮಗಾರಿಗಳು ಪೂರ್ಣ ಆಗ್ತವೆ.
ಹೇಳ್ರಿ.
ಆಯ್ತಣ್ಣ.